ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೆರಡನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ ವಿಡಿಯೋನ ಮಾಡ್ತಾ ಇದ್ದೀನಿ. ಎರಡನೇ ಹಂತದಲ್ಲಿ ಬಿಡುಗಡೆ ಆಯಿತಾ ಇಲ್ವಾ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ಸ್ ಮೂಲಕ ಕೇಳ್ತಾ ಇದ್ದಾರೆ, ಮೇಡಮ್ ಇಪ್ಪತ್ತೆರಡನೇ ಕಂತಿನ ಹಣ ನಮ್ಗೆ ಇನ್ನೂ ಬಂದಿಲ್ಲ, ಯಾವಾಗ ಬರುತ್ತೆ, ಯಾಕೆ ಇಷ್ಟು ಲೇಟ್ ಮಾಡ್ತಾ ಇದ್ದಾರೆ, ಎರಡನೇ ಹಂತದಲ್ಲಿ ಬಿಡುಗಡೆ ಆಗುತ್ತೆ ಅಂತ ತಿಳಿಸಿದ್ರು, ಇವತ್ತೇನಾದರೂ ಬಿಡುಗಡೆ ಆಯಿತಾ ಆಗಲಿಲ್ವಾ, ಯಾಕೆ ಬಿಡುಗಡೆ ಆಗಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಕ್ವಶನ್ಸ್ಗಳು ಖಂಡಿತವಾಗ್ಲೂ ಇಪ್ಪತ್ತೆರಡನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಬರ್ತಾನೆ ಇದೆ. ಯಾಕಂತಂದರೆ ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆಯಾಗಿ ಆಲ್ಮೋಸ್ಟ್ ಒಂದು ಟೆನ್ ಡೇಸ್ ಹತ್ತತ್ರ ಆಗೋದಕ್ಕೆ ಬರ್ತಾ ಇದೆ. ಟೆನ್ ಡೇಸೇ ಆಯ್ತು ಅನಿಸುತ್ತೆ ಬಹುಶಃ. ಆದರೆ ಇಲ್ಲಿ ಒಂದು ಮೂವತ್ತು ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಮಾತ್ರನೇ ಹಣ ಬಂದು ಸ್ಟ್ರಕ್ ಆಗಿಬಿಟ್ಟೆ, ಯಾರಿಗೂ ಕೂಡ ಬರ್ತಾ ಇಲ್ಲ. ಸೊ ಇದು ತುಂಬ ಲೇಟ್ ಆಗ್ತಾ ಇದೆ. ತುಂಬ ಜನ ಹೇಳ್ತಾರೆ ಮೊದಲಿದ್ದಿದ್ದು ಡಿ ಬಿ ಟಿ ಪ್ರೊಸೆಸ್ಸೇ ತುಂಬ ಚೆನ್ನಾಗಿತ್ತು, ಇವಾಗ ಆಗ್ತಾ ಇರುವಂಥದ್ದು ವರ್ಸ್ಟ್ ಪ್ರೋಸೆಸ್ ಅಂತಲೇ ತಿಳಿಸ್ತಾ ಇದ್ದಾರೆ. ಸೊ ಖಂಡಿತವಾಗ್ಲೂ ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳ್ಕೊಳ್ಳೋಣ. ಆ್ಯಂಡ್ ಇಷ್ಟೇ ಅಲ್ಲ, ಇವಾಗ ರೇಷನ್ ಕಾರ್ಡ್ ಇರುವಂಥವರಿಗೆ ಸರ್ಕಾರದಿಂದ ಫ್ರೀಯಾಗಿ ಎಲೆಕ್ಟ್ರಿಕ್ ಟೈಲರಿಂಗ್ ಮಷಿನ್ಗಳನ್ನ ಕೊಡ್ತಾ ಇದ್ದಾರೆ, ಫ್ರೀ ಸಿಂಗ್ ಸಿಂಗ್ ಮಷಿನ್ಗಳನ್ನ. ಸೊ ಅದು ಅರ್ಜಿ ಸಲ್ಲಿಸೋದು ಹೇಗೆ, ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು, ಯಾರೆಲ್ಲ ಈ ಒಂದು ಟೈಲರಿಂಗ್ ಮಷಿನ್ನ ಫ್ರೀಯಾಗಿ ಪಡಿಬೋದು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಅದ್ರ ಬಗ್ಗೆನೂ ಕೂಡ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೆರಡನೇ ಕಂತಿನ ಹಣದ ಬಗ್ಗೆ ಫಸ್ಟು ತಿಳ್ಕೊಂಬಿಡೋಣ. ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ, ನಮಗಿನ್ನೂ ಹಣ ಬಂದಿಲ್ಲ, ಯಾವಾಗ ಬರುತ್ತೆ. ತುಂಬ ಜನ ತಿಳಿಸ್ತಾ ಇದ್ದಾರೆ, ಹಾಕಲ್ಲ ಬಿಡಿ ಅವರು ಸುಳ್ಳು ಹೇಳ್ತಾರೆ, ಈ ರೀತಿಯಾಗಿ ಆಟ ಆಡಿಸ್ತಾ ಇದ್ದಾರೆ, ಜನಗಳಿಗೆ ಯಾಮಾರಿಸ್ತಾ ಇದ್ದಾರೆ. ಇವಾಗ ಬಿಹಾರದಲ್ಲಿ ಎಲೆಕ್ಷನ್ ನಡೀತಲ್ಲ, ದುಡ್ಡೆಲ್ಲ ಅಲ್ಲಿ ಹೋಗ್ತಾ ಇದೆ, ಇವ್ರ ಹತ್ರ ಹಣ ಇಲ್ಲ ಹಾಕೋದಕ್ಕೆ, ಈ ಸುಮ್ಮನೆ ಜನಗಳಿಗೆ ಅವಾಗ ಹಾಕ್ತೀವಿ ಇವಾಗ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಆಟ ಆಡಿಸ್ತಾ ಇದ್ದಾರೆ, ಯಾಮಾರಿಸ್ತಾ ಇದ್ದಾರೆ, ಖಂಡಿತವಾಗ್ಲೂ ಹಾಕಲ್ಲ ಇವರು, ಸ್ಟಾಪ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ತುಂಬ ಜನ ನಿಜವಾಗ್ಲೂ ಹೇಳಬೇಕಂದ್ರೆ ತುಂಬ ಜನ ಬೈತಾ ಇದ್ದಾರೆ ಸರ್ಕಾರಕ್ಕೆ. ಹಾಕೋದಿದ್ರೆ ಕರೆಕ್ಟಾಗಿ ಹಾಕಬೇಕು. ಇವಾಗ ಒಂದು ಸ್ವಲ್ಪ ಜನಕ್ಕೆ ಹಾಕೋದು, ಆಮೇಲೆ ಸ್ಟಾಪ್ ಮಾಡೋದು, ಆಮೇಲೆ ಮತ್ತೆ ಅವ್ರ ಮನ್ಸಿಗೆ ಬಂದಂಗೆ ಹಾಕೋದು, ಇದೇನು ಹೊಸ ಕಂತೇನಲ್ಲ ಬಿಡು ಹೋಗ್ಲಿ, ಒಂದೇ ಒಂದು ಕಂತು ಕೊಡಬೇಕಾಗಿತ್ತು ಪೆಂಡಿಂಗು ಹೋದ ತಿಂಗಳದು ಅಂತ ಅನ್ನೋದಕ್ಕೂ ಅಲ್ಲ. ಯಾಕಂದರೆ ಐದು ತಿಂಗಳಾಗಿತ್ತು ಇವರು ಗೃಹಲಕ್ಷ್ಮಿ ಯೋಜನೆ ಹಣ ಕೊಟ್ಟು. ಅವ್ರು ಹೇಳಿದ್ದೇನು, ಪ್ರತಿ ತಿಂಗಳ ತಿಂಗಳ ಕೊಡ್ತೀವಿ, ಪ್ರತಿ ತಿಂಗಳ ತಿಂಗಳ ಕೊಡೋದಕ್ಕೂ ಕೂಡ ನಾವು ಸನ್ನದ್ಧರಾಗಿದ್ದೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಈ ಹಿಂದೆ ತಿಳಿಸಿದ್ರು. ಅದು ತುಂಬ ರೀಸೆಂಟಾಗೂ ಕೂಡ ತಿಳಿಸಿದ್ರು, ಪ್ರತಿ ತಿಂಗಳು ಕೊಡ್ತೀವಿ ನಾವು ಇನ್ನು ಮುಂದೆ ಅಂತ ಹೇಳ್ಬಿಟ್ಟು. ಅವ್ರು ಹೇಳಿದ್ರು ಕೂಡ ಪ್ರತಿ ತಿಂಗಳು ಹಣನ ಕೊಡ್ತಾ ಇಲ್ಲ. ಸೊ ಜನಗಳಿಗೆ ತುಂಬ ಬೇಜಾರಾಗಿದೆ, ತುಂಬ ಸಿಟ್ಟು ಕೂಡ ಬರ್ತಾ ಇದೆ. ಅಟ್ಲೀಸ್ಟ್ ಸರ್ಕಾರ ತಿಳಿಸ್ಬೇಕು, ನಮ್ಮ ಹತ್ರ ಹಣ ಇಲ್ಲ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು, ಅಥವಾ ಕೊಡೋದನ್ನು ಕರೆಕ್ಟಾಗಿ ಕೊಡ್ತಾ ಹೋಗ್ಬೇಕಲ್ವ ಜನಗಳಿಗೆ. ಈ ರೀತಿ ಸ್ವಲ್ಪ ಜನ ಕೊಡೋದು, ಸ್ವಲ್ಪ ಜನಕ್ಕೆ ಬಿಡೋದು. ಅದರಲ್ಲಿ ಎಷ್ಟೋ ಜನ ಹೇಳ್ತಾ ಇದ್ದಾರೆ, ಮೇಡಮ್ ನಮ್ಗೆ ಇನ್ನೂ ಇಪ್ಪತ್ತೊಂದು ಬಂದಿಲ್ಲ, ಇಪ್ಪತ್ತು ಬಂದಿಲ್ಲ, ನಮಗೆ ತುಂಬ ಬೇಜಾರಾಗ್ಬಿಟ್ಟಿದೆ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ.
ಸೊ ಇವಾಗ ಒಂದು ಮೂವತ್ತು ಪರ್ಸೆಂಟಷ್ಟು ಜನಗಳಿಗೆ ಮಾತ್ರನೇ ಹಣ ಬಂದಿದೆ. ಅದರಲ್ಲೂ ಎಲ್ಲ ಜಿಲ್ಲೆಗಳು ಕೂಡ ಬಿಡುಗಡೆ ಆಗಿಲ್ಲ, ಕೇವಲ ಒಂದು ಹದಿನೈದರಿಂದ ಇಪ್ಪತ್ತು ಜಿಲ್ಲೆಗಳಿಗೆ ಮಾತ್ರನೇ ಹಣ ಬಿಡುಗಡೆ ಆಗಿದೆ. ಅಲ್ಲೂ ಕೂಡ ಒಂದು ತರ್ಟಿ ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಮಾತ್ರನೇ. ಇನ್ನೂ ಕೂಡ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟಷ್ಟು ಜನಗಳಿಗೆ ಹಣ ಬರಬೇಕು ಅಂತಂದರೆ ಓವರಾಲ್ ಎಲ್ಲ ಜಿಲ್ಲೆಗಳನ್ನು ಕೂಡ ತಗೊಂಡ್ರೆ ಇವಾಗ ಸ್ವಲ್ಪ ಜಿಲ್ಲೆಗೆ ಮಾತ್ರನೇ ಬಿಡುಗಡೆ ಆಗಿರುವಂಥದ್ದು. ಸೊ ಆ ಜಿಲ್ಲೆಗಳಲ್ಲೇ ಒಂದು ತರ್ಟಿ ಪರ್ಸೆಂಟಷ್ಟು ಜನಗಳಿಗೆ ಬಂದಿದೆ. ಇನ್ನೂ ಕೂಡ ತುಂಬ ಜನರಿಗೆ ಲೆಕ್ಕದಲ್ಲಿ ಹೇಳಬೇಕಂದ್ರೆ ತುಂಬ ಜನರಿಗೆ ಹಣ ಬರಬೇಕು. ಆಲ್ಮೋಸ್ಟ್ ಬಂದ್ ಮಾಡೋಕ್ಕಂತೂ ಹೋಗಲ್ಲ, ಅಥವಾ ಹಾಕ್ತಾರೆ, ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಖಂಡಿತವಾಗ್ಲೂ ಬಂದ್ ಮಾಡೋಕ್ಕೆಲ್ಲ ಸಾಧ್ಯನೇ ಇಲ್ಲ. ಪ್ರತಿ ಸರಿನೂ ಕೂಡ ಹೇಳ್ತಾರೆ ಇದು ತುಂಬ ಮಹತ್ವಾಕಾಂಕ್ಷಿ ಯೋಜನೆ, ಹಣನ ಖಂಡಿತವಾಗ್ಲೂ ಕೊಡ್ತೀವಿ, ಸ್ವಲ್ಪ ಲೇಟ್ ಆಗ್ಬೋದು, ಹಣನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ಬಟ್ ಆದರೆ ತುಂಬ ಲೇಟ್ ಮಾಡ್ತಾರೆ ಹಣ ಹಾಕೋದನ್ನ. ನಿಜವಾಗ್ಲೂ ಹೇಳಬೇಕಂತಂದರೆ ಡಿ ಬಿ ಟಿ ಪ್ರೋಸೆಸ್ ಏನಿತ್ತು ಮೊದಲು ಡೈರೆಕ್ಟಾಗಿ ಡಿ ಬಿ ಟಿ ಮುಖಾಂತರ ಹಾಕ್ತಿದ್ರಲ್ಲ, ಆ ಒಂದು ಪ್ರೋಸೆಸ್ಸು ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬಟ್ ಇವಾಗ ಆಗ್ತಾ ಇರುವಂಥದ್ದು ತಾಲೂಕು ಪಂಚಾಯತಿಗಳ ಮುಖಾಂತರ ಈಸಿ ಆಗುತ್ತೆ ನಮಗೆ ಕೆಲಸ, ತುಂಬ ಬೇಗ ಬೇಗ ಬರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಪ್ರೊಸೆಸನ್ನು ಮಾಡಿದ್ರು. ನಿಜವಾಗ್ಲೂ ಇದರಷ್ಟು ವರ್ಸ್ಟು ಪ್ರೊಸೆಸ್ ಯಾವುದೇ ಇಲ್ಲ ಅಂತಲೇ ಹೇಳ್ಬೋದು. ಹಣನೇ ಹಾಕಲ್ಲ ಕರೆಕ್ಟಾಗಿ. ಯಾವಾಗ ಈ ಒಂದು ಪ್ರೋಸೆಸ್ನ ಜಾರಿಗೆ ತಂದರು, ಹೊಸದಾಗಿ ಹಣ ಹಾಕುವಂಥ ಪ್ರೋಸೆಸ್ನ ಜಾರಿಗೆ ತಂದರು, ಆ ತಿಂಗಳಿಂದನೂ ಕ ಇಲ್ಲಿವರೆಗೂ ಕೂಡ ಹಣ ಕರೆಕ್ಟಾಗಿ ಬಂದೇ ಇಲ್ಲ ಫಲಾನುಭವಿಗಳ ಖಾತೆಗೆ. ಬರೋಷ್ಟರಲ್ಲಿ ಒಂದು ತಿಂಗಳು ಟೈಮ್ ತಗೊಳುತ್ತೆ, ಅದರಲ್ಲೂ ಒಂದು ಏಯ್ಟಿ ಪರ್ಸೆಂಟ್ ಜನಗಳಿಗೆ ಬರುತ್ತೆ, ಟ್ವೆಂಟಿ ಪರ್ಸೆಂಟ್ ಜನಗಳಿಗೆ ಬರೋದಿಲ್ಲ. ಸೊ ಇದೇ ರೀತಿ ಆಗ್ತಾಯಿದೆ. ಇನ್ನೂ ಕೂಡ ಇಪ್ಪತ್ತೆರಡನೇ ಕಂತಿನ ಹಣ ಹೇಳ್ದಾಗೆ ಮೂವತ್ತು ಪರ್ಸೆಂಟಷ್ಟು ಜನಗಳಿಗೆ ಮಾತ್ರನೇ ಬಂದು ಸ್ಟ್ರಕ್ ಆಗಿದೆ. ಅದರಲ್ಲೂ ಒಂದು ಹದಿನೈದರಿಂದ ಇಪ್ಪತ್ತು ಜಿಲ್ಲೆಗಳಿಗೆ ಮಾತ್ರನೇ. ಇನ್ನು ಉಳಿದಂಥ ಜಿಲ್ಲೆಗಳಿಗೆ ಬಿಡುಗಡೆನೂ ಆಗಿಲ್ಲ. ಬಿಡುಗಡೆ ಆಗಿರುವಂಥ ಜಿಲ್ಲೆಗಳಲ್ಲೂ ಕೂಡ ಮತ್ತೆ ನಿನ್ನೆ ಮೊನ್ನೆಯಿಂದ ಯಾರಿಗೂ ಕೂಡ ಹಣನೂ ಕೂಡ ಬರ್ತಾ ಇಲ್ಲ. ಇವತ್ತು ಸೋಮವಾರ ಬರ್ಬೋದು ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟನ್ನು ಮಾಡಿದ್ವಿ. ಯಾಕಂತಂದರೆ ಆ ಶನಿವಾರ ಬ್ಯಾಂಕ್ ಬಂದು ಆಫ್ ಡೇ ಇರುತ್ತೆ, ಸಂಡೇ ಬಂದು ಬ್ಯಾಂಕೆಲ್ಲ ರಜಾ ಇರುತ್ತೆ. ಈ ಒಂದು ಸರಿ ಹಣ ಬಿಡುಗಡೆ ಆದರೆ ಶನಿವಾರ ಭಾನುವಾರ ರಜಾ ಆ ರೀತಿ ಏನೂ ಪ್ರೋಸೆಸ್ ಇರೋದಿಲ್ಲ. ಬಟ್ ಆದ್ರೂ ಕೂಡ ನಾವು ಶನಿವಾರ ಭಾನುವಾರ ಬರಲ್ವೇನೋ, ಆಲ್ಮೋಸ್ಟ್ ಸೋಮವಾರ ಅಂತೂ ಬಿಡುಗಡೆ ಆಗುತ್ತೆ ಎರಡನೇ ಹಂತದಲ್ಲಿ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಎಕ್ಸ್ಪೆಕ್ಟನ್ನು ಮಾಡಿದ್ವಿ. ಬಟ್ ಆದರೆ ಇವತ್ತು ಕೂಡ ಹಣ ಬಿಡುಗಡೆ ಆಗಿಲ್ಲ. ಇನ್ನೂ ಒಂದು ಎರಡು ದಿನ ವೆಯ್ಟ್ ಮಾಡಿ ನೋಡೋಣ. ಆದಷ್ಟು ಸರ್ಕಾರ ಬೇಗ ಬೇಗ ಎಲ್ರಿಗೂ ಕೂಡ ಹಣ ಹಾಕಿದ್ರೆ ನಿಜವಾಗ್ಲೂ ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಸೊ ಆದಷ್ಟು ಈ ಒಂದು ವಿಡಿಯೋನ ಸರ್ಕಾರಕ್ಕೆ ತಲುಪೋವರೆಗೂ ಕೂಡ ನಾವು ರೀಚ್ ಮಾಡಬೇಕಾಗುತ್ತೆ. ನನ್ನ ಯೂಟ್ಯೂಬ್ ಚಾನಲ್ ಅಂತಲೇ ಅಲ್ಲ, ಬೇರೆ ಬೇರೆ ಯೂಟ್ಯೂಬ್ ಚಾನಲ್ ಅವ್ರ ವೀಡಿಯೋನೂ ಕೂಡ ಬೇಗ ಬೇಗ ಸರ್ಕಾರಕ್ಕೆ ತಲುಪ್ತು, ಹಣ ಬಂದಿಲ್ಲ ಬಂದಿಲ್ಲ ಅನ್ನೋದು ಅಂದರೆ ಅಟ್ಲೀಸ್ಟ್ ಬೇಗನಾದರೂ ಕೂಡ ಬಿಡುಗಡೆ ಮಾಡ್ತಾರೆ ಅಂತ ಅನಿಸುತ್ತೆ. ಸೊ ನೋಡೋಣ, ಕಾಯ್ದು ನೋಡೋಣ. ಇನ್ನೊಂದು ಟೂ ತ್ರೀ ಡೇಸಲ್ಲಿ ಬೇಬಿ ಬಿಡುಗಡೆ ಆಗ್ಬೋದು ಅಂತ ಅನಿಸುತ್ತೆ. ಎರಡನೇ ಹಂತದಲ್ಲಿ ಒಂದು ಸರಿ ಬಿಡುಗಡೆ ಆಯಿತು, ಜಮಾ ಆಗೋದು ಪ್ರಾರಂಭ ಆಯಿತು ಅಂತಂದರೆ ತುಂಬ ಸ್ಪೀಡಾಗಿ ಬರುತ್ತೆ. ಬಟ್ ಬಿಡುಗಡೆ ಮಾಡೋರ್ಗು ಕೂಡ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ತುಂಬ ಜನ ಕೇಳ್ತಾನೆ ಇದ್ದಾರೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ಏನು ಕೂಡ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಆಗ್ತಾಯಿಲ್ಲ ಸರ್ಕಾರದಿಂದ. ಯಾಕಂತಂದರೆ ಕೊಡ್ತೀವಿ ಅಂತಾರೆ, ಕೊಡೋದಿಲ್ಲ. ಇವತ್ತು ಬಿಡುಗಡೆ ಮಾಡ್ತೀವಿ ಅಂತಂದರೆ ಬಿಡುಗಡೆ ಮಾಡೋದೇ ಇಲ್ಲ. ಇನ್ನೊಂದು ವಾರ ಬಿಟ್ಟು ಮಾಡ್ತೀವಿ ಅಂತಾರೆ, ಸಡನ್ನಾಗಿ ಇವತ್ತೇ ಬಿಡುಗಡೆ ಮಾಡ್ತಾರೆ. ಸೊ ಈ ರೀತಿ ಎಲ್ಲ ಆಗ್ತಾ ಇರೋದ್ರಿಂದ ಎಕ್ಸಾಕ್ಟಾಗಿ ಏನು ಕೂಡ ಎಕ್ಸ್ಪೆಕ್ಟ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ನನಗನ್ಸೋದು ಮಟ್ಟಿಗೆ ಇವಾಗ ಉಚಿತ ಬಸ್ ಪ್ರಯಾಣ ಏನು ಕೊಟ್ಟಿದ್ದಾರಲ್ವ ಅದನ್ನೇ ಕ್ಯಾನ್ಸಲ್ ಮಾಡಿಬಿಟ್ಟು, ಅಥವಾ ಫ್ರೀ ವಿದ್ಯುತ್ ಏನು ಕೊಟ್ಟಿದ್ದಾರಲ್ವ ಅಟ್ಲೀಸ್ಟ್ ಅದನ್ನಾದರೂ ಕೂಡ ಕ್ಯಾನ್ಸಲ್ ಮಾಡಿಬಿಟ್ಟು ಇವರು ಗೃಹಲಕ್ಷ್ಮಿನೇ ಕರೆಕ್ಟಾಗಿ ಕೊಡ್ತಾ ಹೋದರೆ ನಿಜವಾಗ್ಲೂ ಜನಗಳಿಗೆ ಖುಷಿ ಆಗುತ್ತೆ. ಎಲ್ಲ ಕೊಡ್ತೀವಿ ಅಂತ ಹೇಳ್ತಾರೆ, ಎಲ್ಲದರಲ್ಲೂ ಇದೇ ರೀತಿಯಾಗಿ ಮಾಡ್ತಾ ಇದ್ದಾರೆ.
ಉಚಿತ ಬಸ್ ಪ್ರಯಾಣ ಏನೋ ಒಂದು ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಯಾಕಂತಂದರೆ ಅದು ಮಹಿಳೆಯರು ದುಡ್ಡು ಕೊಡೋದಲ್ವಾ, ಕೊಡಲ್ಲ. ಈಗ ಕೇಳಿದ್ರು ಕೂಡ ಕಂಡಕ್ಟ್ರು ಫ್ರೀಯಾಗಿ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ, ನಾವ್ಯಾಕೆ ದುಡ್ಡು ಕೊಡೋದು, ನಾವು ಕೊಡಲ್ಲ, ಅವತ್ತು ಮಾತು ಕೊಟ್ಟಿದ್ರು ಫ್ರೀಯಾಗಿ ಬಿಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಜನಗಳು ಕೂಡ ಜಗಳ ಮಾಡ್ತಾರೆ, ವಾದ ಮಾಡ್ತಾರೆ. ಇನ್ನು ಫ್ರೀ ಉಚಿತ ಕರೆಂಟ್ ಇರ್ಬೋದು, ಅದು ಆಲ್ಮೋಸ್ಟ್ ಎಲ್ರಿಗೂ ಕೂಡ ಕರೆಂಟ್ ಬಿಲ್ ಬರ್ತಾನೆ ಇದೆ. ಫ್ರೀ ಅಂತ ಹೇಳ್ತಾರೆ, ಬಟ್ ಕರೆಂಟ್ ಬಿಲ್ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಬರ್ತಾ ಇದೆ. ಸೊ ಈ ರೀತಿಯಾಗಿ ಆಗಿದೆ. ಅಟ್ಲೀಸ್ಟ್ ಯಾವುದಾದ್ರೂ ಒಂದೋ ಎರಡೋ ಯೋಜನೆನ ಕ್ಯಾನ್ಸಲ್ ಮಾಡಿಬಿಟ್ಟು ಕೊಡೋದ ಒಂದಾದರೂ ಕೂಡ ಕರೆಕ್ಟಾಗಿ ಕೊಟ್ಟರೆ ಅದನ್ನಾದರೂ ನೆನೆಸ್ಕೋತಾರೆ, ಅದರಿಂದನಾದರೂ ಕೂಡ ಜನಗಳು ಖುಷಿ ಪಡ್ತಾರೆ. ಬಟ್ ನೋಡೋಣ, ಎರಡನೇ ಹಂತದಲ್ಲಿ ಏನಾದರೂ ಬಿಡುಗಡೆ ಆದರೆ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ತಿಳಿಸ್ತೀನಿ. ಈ ಜಿಲ್ಲೆಗಳಿಗೆ ಎರಡನೇ ಹಂತದಲ್ಲಿ ಬಿಡುಗಡೆ ಮಾಡಿದ್ದಾರೆ, ನಿಮ್ಮ ಜಿಲ್ಲೆ ಯಾವುದು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಹಾಗೆ ವಿಡಿಯೋ ನೋಡ್ತಾ ಇರುವಂಥವ್ರು ನಿಮ್ದೇನಾದರೂ ಯಾವ ಜಿಲ್ಲೆ ಆಗಿದೆ, ನಿಮ್ಗೆ ಏನಾದರೂ ಹಣ ಬಂದಿದೆ ಅಂತಂದರೆ ಖಂಡಿತವಾಗ್ಲೂ ಕಾಮೆಂಟನ್ನು ಮಾಡಿ. ಬಂದಿಲ್ಲ ಅಂದ್ರೂ ಕೂಡ ಕಮೆಂಟ್ ಮಾಡಿ, ಬಂದಿದ್ರು ಕೂಡ ಕಮೆಂಟ್ ಮಾಡಿ, ಓಕೆನಾ? ಇದಿಷ್ಟು ಇಪ್ಪತ್ತೆರಡನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ಮಾಹಿತಿ ಆಯಿತು. ಹಾಗೆ ಇವಾಗ ರೇಷನ್ ಕಾರ್ಡ್ ಇರುವಂಥವ್ರಿಗೆ ಸರ್ಕಾರದಿಂದ ಉಚಿತವಾಗಿ ಫ್ರೀ ಎಲೆಕ್ಟ್ರಿಕ್ ಟೈಲರಿಂಗ್ ಮಷೀನ್ನ ಕೊಡ್ತಾ ಇದ್ದಾರೆ. ಇದರಲ್ಲಿ ಕೆಲವೊಂದಿಷ್ಟು ಕಂಡೀಷನ್ಸ್ಗಳು ಕೂಡ ಇದೆ. ಒಂದೇ ಸರಿ ಕೊಡುವಂಥದ್ದು, ಪದೇ ಪದೇ ಕೊಡೋದಿಲ್ಲ. ನೀವು ಆಲ್ರೆಡಿ ಒಂದು ಸರಿ ತೊಗೊಂಡಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ನಿಮಗೆ ಬರೋದಿಲ್ಲ. ನೀವು ಒಂದು ಸರಿನೂ ಕೂಡ ಇದಕ್ಕೆ ಅಪ್ಲಿಕೇಶನ್ನೇ ಹಾಕಿಲ್ಲ, ಒಂದು ಸರಿನೂ ಕೂಡ ನಾನು ಸರ್ಕಾರದಿಂದ ಪಡ್ಕೊಂಡೇ ಇಲ್ಲ ಈ ರೀತಿ ಟೈಲರಿಂಗ್ ಮಷಿನ್ ಸಿಗುವಂಥ ಫೆಸಿಲಿಟೀಸ್ನ ಅಂತ ಅಂದರೆ ಅಂಥವ್ರು ಮಾತ್ರನೇ ಅರ್ಜಿ ಸಲ್ಲಿಸ್ಬೋದು. ಹಾಗೆಯೇ ಟ್ಯಾಕ್ಸ್ ಪೇ ಮಾಡೋರು, ಜಿ ಎಸ್ ಟಿ ಪೇ ಮಾಡೋ ಅಂಥವ್ರಿಗೂ ಕೂಡ ಸಿಗೋದಿಲ್ಲ. ಹಾಗೆ ಸರ್ಕಾರಿ ನೌಕರರಿಗೂ ಕೂಡ ಈ ಒಂದು ಫ್ರೀ ಟೈಲರಿಂಗ್ ಮಿಷಿನ್ ಸಿಗೋದಿಲ್ಲ, ಓಕೆನಾ? ಬಿ ಪಿ ಎಲ್ ಕಾರ್ಡ್ ಇರುವಂಥವ್ರಿಗೆ ಮಾತ್ರನೇ ಸಿಗುವಂಥದ್ದು. ಇವಾಗ ಅದರಲ್ಲಿ ಕೆಲವೊಂದಿಷ್ಟು ರೂಲ್ಸ್ಗಳು ಕೂಡ ಇರುತ್ತೆ, ಅದನ್ನೆಲ್ಲ ಕೂಡ ನಾವು ಫಾಲೋ ಮಾಡಬೇಕಾಗುತ್ತೆ. ಇವಾಗ ಅದು ಹೇಗೆ ಅರ್ಜಿನ ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳು ಬೇಕು ಅಂತ ಹೇಳ್ಬಿಟ್ಟು ನಾನು ಇವಾಗ ತೋರಿಸ್ತಾ ಹೋಗ್ತೀನಿ. ಅಪ್ಲಿಕೇಶನ್ ಹೇಗೆ ಓಪನ್ ಮಾಡೋದು ಅಂತ ಹೇಳ್ಬಿಟ್ಟು ನೀವು ಡೈರೆಕ್ಟು ಗೂಗಲಿಗೆ ಹೋಗಿ ಫ್ರೀ ಸ್ವಿಂಗ್ ಮಷಿನ್ ಅಂತ ಹೊಡೆದ್ರು ಕೂಡ ಬರುತ್ತೆ, ಅಥವಾ ಉಚಿತ ವಿದ್ಯುತ್ ಟೈಲರಿಂಗ್ ಮಷಿನ್ ಅಂತ ಹೊಡೆದ್ರು ಕೂಡ ಅಲ್ಲಿ ಅಪ್ ಲಿಂಕ್ ಬಂದುಬಿಡುತ್ತೆ. ಅಲ್ಲಿ ಹೋಗಿ ಕ್ಲಿಕ್ ಮಾಡಿದರೆ ಅಲ್ಲಿ ಏನೇನು ದಾಖಲೆ ಬೇಕು ತಿಳಿಸಿರ್ತಾರೆ. ಹಾಗೆ ಹೇಗೆ ಅರ್ಜಿ ಸಲ್ಲಿಸೋದು ಅಂತಲೂ ಕೂಡ ನಾನಿವಾಗ ಸ್ಕ್ರೀನ್ ರೆಕಾರ್ಡ್ ಹಾಕಿ ತಿಳಿಸ್ತಾ ಹೋಗ್ತೀನಿ ನೋಡಿ. ನೀವೇ ಅಪ್ಲಿಕೇಶನ್ ಹಾಕೋತೀರಾ ಅಂತಂದರೆ ಡೈರೆಕ್ಟ್ ಗೂಗಲ್ಗೆ ಹೋಗಿ ಫ್ರೀ ಎಲೆಕ್ಟ್ರಿಕ್ ಸ್ವಿಂಗ್ ಮಷಿನ್ ಅಂತನಾದರೂ ಹಾಕಿ, ಅಥವಾ ಉಚಿತ ಹೊಲಿಗೆ ಯಂತ್ರ, ವಿದ್ಯುತ್ ಚಾಲಿತ ಉಚಿತ ಹೊಲಿಗೆ ಯಂತ್ರನಾದರೂ ಅಂತಲೂ ಕೂಡ ಹಾಕ್ಬೋದು. ಹಾಕಿದಾಗ ನಿಮಗೆ ಈ ರೀತಿ ಲಿಂಕ್ಗಳು ಓಪನ್ ಆಗುತ್ತೆ. ನಿಮಗೆ ಫಸ್ಟ್ ಒನ್ ಕಾಣ್ತಾ ಇದೆ ನೋಡಿ, ಸೇವಾ ಸಿಂಧು ಅಂತ ಹೇಳ್ಬಿಟ್ಟು service plus distribution of electric sewing machine ಅಂತ ಇದೆಯಲ್ಲ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಈ ರೀತಿಯಾದಂಥ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವೃತ್ತಿಪರ ಕುಶಲಕರ್ಮಿಗಳಿಗೆ ಉಚಿತ ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರ ಪಡೆಯುವ ಅರ್ಜಿ ಅಂತ ಬಂದಿದೆ. ಈ ಒಂದು ಅಪ್ಲಿಕೇಶನ್ ಓಪನ್ ಆಗುತ್ತೆ. ಇಲ್ಲಿ ಏನೇನು ದಾಖಲೆಗಳು ಬೇಕು ಅನ್ನೋದನ್ನು ಕೂಡ ಖಂಡಿತವಾಗ್ಲೂ ತಿಳಿಸಿರ್ತಾರೆ. ಏನೇನು ದಾಖಲೆಗಳು ಅಂತ ಹೇಳ್ಬಿಟ್ಟು ಇವಾಗ ತಿಳಿಸ್ತಾ ಹೋಗ್ತೀನಿ ನೋಡಿ. ಮೊದಲನೇ ದಾಖಲೆ ಬಂದು ಪಾಸ್ಪೋರ್ಟ್ ಗಾತ್ರದ ಭಾವಚಿತ್ರ, ಎರಡನೇದು ಜನ್ಮ ದಿನಾಂಕ ನಮೂದಿಸಿದ ದಾಖಲೆ ವರ್ಗಾವಣೆ ಪತ್ರ, ಟಿ ಸಿ ಬೇಕಾಗುತ್ತೆ. ಎರಡನೇದು ಶೈಕ್ಷಣಿಕ ಅರ್ಹತೆ ಅಂದರೆ ಅದು ಕೂಡ ವರ್ಗಾವಣೆ ಪತ್ರ. ಇವೆಲ್ಲ ಬಂದು ಪಿ ಡಿ ಎಫ್ ಅಲ್ಲೇ ಇರಬೇಕಾಗುತ್ತೆ. ಈ ಕ್ಯಾಸ್ಟ್ ಸರ್ಟಿಫಿಕೇಟು, ಜಾತಿ ಪ್ರಮಾಣ ಪತ್ರನೂ ಕೂಡ ಬೇಕಾಗುತ್ತೆ. ಹಾಗೆ ಪಡಿತರ ಚೀಟಿ ಕಡ್ಡಾಯವಾಗಿ must and should, ration card, ಮತದಾರರ ಗುರುತಿನ ಚೀಟಿ, ಹಾಗೆ ಆಯಾ ಗ್ರಾಮ ಪಂಚಾಯಿತಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರಿಂದ ಹೊಲಿಗೆ ಟೈಲರಿಂಗ್ ವೃತ್ತಿಪರ ಮಾಡುವಂಥ ದೃಢೀಕರಣ ಪತ್ರ ಕೂಡ ಬೇಕಾಗುತ್ತೆ. ಅಂದರೆ ನೀವು ಟೈಲರಿಂಗ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅದು ಸರ್ಟಿಫಿಕೇಟ್ ಕೊಡ್ತಾರೆ. ಮತ್ತು ಇನ್ನೊಂದು, ಸರ್ಕಾರಿ ನೌಕರರು ಅಥವಾ ಅವಲಂಬಿತ ಅರ್ಜಿ ಸಲ್ಲಿಸಲು ಅವಕಾಶವಿರುವುದಿಲ್ಲ. ಸರ್ಕಾರಿ ನೌಕರರಿಗೆ ಅವಕಾಶ ಇರುವುದಿಲ್ಲ. ಇನ್ನು ನೆಕ್ಸ್ಟ್ ಅರ್ಜಿ ಸಲ್ಲಿಸುವಂಥ ವಿಧಾನನ ಇವಾಗ ತೋರಿಸ್ತೀನಿ ನೋಡಿ. ನೀವು ಆನ್ಲೈನಲ್ಲಿ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ಬೇಕಿದ್ದರೆ ನೀವು ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಈ ರೀತಿ ಅಪ್ಲಿಕೇಶನ್ ಇರುತ್ತೆ. ನಿಮ್ಮದು ಯಾವ ಡಿಸ್ಟಿಕ್ಕು ಅಂತಲೂ ಕೂಡ ಅಲ್ಲಿ ಮೆನ್ಷನ್ ಮಾಡ್ತಾರೆ. ಇನ್ನೊಂದು ಏನಪ್ಪ ಅಂತಂದರೆ ತುಂಬ ಇಂಪಾರ್ಟೆಂಟಾಗಿ ಇದು ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಬಿಟ್ಟಿಲ್ಲ. ಅಂದರೆ ಹಂತ ಹಂತವಾಗಿ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಬಿಡ್ತಾರೆ. ಇವಾಗ ಬಾಗಲಕೋಟೆ, ಬೀದರು, ಚಾಮರಾಜನಗರ, ಚಿತ್ರದುರ್ಗ, ಧಾರವಾಡ, ಹಾವೇರಿ, ವಿಜಯಪುರ ಇಷ್ಟು ಜಿಲ್ಲೆಗೆ ಮಾತ್ರನೇ ಅವಕಾಶ ಮಾಡಿಕೊಟ್ಟಿದ್ದಾರೆ ಅರ್ಜಿ ಸಲ್ಲಿಸೋದಕ್ಕೆ. ಇನ್ನು ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಕೊಟ್ಟಿಲ್ಲ. ಕೆಲ ಬೇರೆ ಬೇರೆ ಜಿಲ್ಲೆಗಳಿಗೆ ಬಿಟ್ಟಾಗ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇವಾಗ ಇಷ್ಟು ಜಿಲ್ಲೆಯವರು ಏನಾದರೂ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದರೆ ನೀವು ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಅಲ್ಲಿ ತುಂಬ ಏನೂ ಕೇಳೋದಿಲ್ಲ. ನಿಮ್ದು ಯಾವ ಡಿಸ್ಟಿಕ್ಕು, ನಿಮ್ದು ಏನು ಎಜುಕೇಷನ್ ಆಗಿದೆ, ನಿಮ್ಮದು ಯಾವ ಊರು, ನಿಮ್ಮದು ಕ್ಯಾಸ್ಟ್ ಯಾವುದು, ಈ ಮೊಬೈಲ್ ನಂಬರು ಮತ್ತು ನಿಮ್ಮದು ಆಧಾರ್ ಕಾರ್ಡು ನಂಬರು ಅಥವಾ ರೇಷನ್ ಕಾರ್ಡು ಇಷ್ಟಷ್ಟೇ ಕೇಳ್ತಾರೆ. ತುಂಬ ಸಿಂಪಲಾಗಿ ಅರ್ಜಿನ ಸಲ್ಲಿಸ್ಬೋದು ನೀವು. ಇಷ್ಟು ಮಾಡಿ ನೀವು ಅರ್ಜಿನ ಸಲ್ಲಿಸಿ. ಇದನ್ನು ಬೇಕಿದ್ದರೆ ನೀವು ತಾಲೂಕು ಪಂಚಾಯತಿ ಇರುತ್ತಲ್ವ, ಅಲ್ಲೇ ಹೋಗಿ ನೀವು ಫಾಲೋ ಅಪ್ ಮಾಡ್ಬೋದು. ನಾವು ಅಪ್ಲಿಕೇಶನ್ ಹಾಕಿದ್ವಿ, ಪ್ರೋಸೆಸ್ ಏನಾಯಿತು ಅಂತ ಹೇಳ್ಬಿಟ್ಟು. ಇದು ಅಪ್ಲಿಕೇಶನ್ ಹಾಕಿದ್ಮೇಲೆ ನಿಮಗೊಂದು ಅಕ್ನಾಲೆಜ್ಮೆಂಟ್ ಬರುತ್ತೆ. ಅದನ್ನು ಅದ್ರ ಮೂಲಕ ನೀವು ಚೆಕ್ ಮಾಡ್ಕೊಬೋದು ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ ಎಲ್ಲಿದೆ, ನಿಮಗೆ ಫ್ರೀ ಮಷಿನ್ ಯಾವಾಗ ಕೊಡ್ತಾರೆ ಏನು ಅಂತ ಹೇಳ್ಬಿಟ್ಟು. ಸೊ ಸೊ ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರಿಗಾದ್ರೂ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈನ ಮಾಡ್ತೀನಿ. ಹಾಗೆ ಯಾರೆಲ್ಲ ಇಪ್ಪತ್ತೆರಡನೇ ಕಂತಿನ ಹಣ ಕಾಯ್ತಾ ಇದ್ದೀರಾ, ಖಂಡಿತವಾಗ್ಲೂ ಬರುತ್ತೆ, ವೆಯ್ಟ್ ಮಾಡಿ. ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.